ಸಿನಿಮಾದ ಟ್ರೈಲರ್ ಲಾಂಚ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಸುದ್ದಿ ಪತ್ರಿಕೆ ಹಾಗೂ ಡಿಜಿಟಲ್ ಮಾಧ್ಯಮದ ಎಲ್ಲ ಬಂಧುಗಳಿಗೆ, ಹಾಗೇನೆ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸಿನಿರಂಗದ ಹಲವು ಗಣ್ಯರಿದ್ದಾರೆ. ಜೊತೆಗೆ ನಮ್ಮ ಮಹರ್ಷಿ ಡಾಕ್ಟರ್ ಆನಂದ್ ಗುರೂಜಿ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಪ್ರೀತಿಯ ಸ್ವಾಗತವನ್ನು ಕೋರ್ತಿದ್ದೇನೆ. ಅಂಬೇಡ್ಕರ್ ಸೇನೆಯ ಎಲ್ಲ ಸದಸ್ಯರುಗಳಿಗೆ, ರಾಜ್ಯಾದ್ಯಂತ ಬಂದಿರುವಂತಹ ಎಲ್ರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಸೊ ಸ್ವಾಗತ ಕೋರೋದಾದ್ರೆ ಒಂದು ಕಡೆಯಿಂದ ಎಲ್ಲ ಸಿನಿರಂಗದ ಗಣ್ಯರಿದ್ದಾರೆ. ನಮ್ಮ ಜೊತೆಗೆ kannada ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷರು ಶ್ರೀಯುತ ಉಮೇಶ್ ಬಣಕರ್ ಸರ್ ಇದ್ದಾರೆ. ಸರ್, ಪ್ರೀತಿಯ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೇನೆ ನಮ್ಮ ಪ್ರೀತಿಯ ನಿರ್ದೇಶಕರು, ಚಿತ್ರ ಸಾಹಿತಿ ಚೇತನ್ ಸರ್ ಇದ್ದಾರೆ, ಪ್ರೀತಿಯ ಸ್ವಾಗತ. ರವಿಚೇತನ್ ಸರ್, ತಮಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೋರ್ತಿದ್ದೇನೆ. ಹಾಗೆ ಡಾಕ್ಟರ್ ರಾಬಿನ್ ಗುರುಜಿ ಇದ್ದೀರಿ, ತಮಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರ್ತಿದ್ದೇನೆ. ಬಹಳ ವಿಶೇಷವಾಗಿ ನಮ್ಮ ಕೋರ ಸಿನಿಮಾದ ತೆಲುಗು ರೈಟ್ಸ್ ವಿತರಣೆಯನ್ನು ಪಡ್ಕೊಂಡಿರುವಂತಹ ಎನ್ ಬಾಲಾಜಿ ಸರ್ ಇದ್ದಾರೆ. ಸರ್, ತಮಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರ್ತಿದ್ದೇನೆ. ಇನ್ನು ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಒರಟ ಪ್ರಶಾಂತ್ ಸರ್, ತಮಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಿದ್ದೇನೆ. ಇನ್ನುಳಿದಂತೆ ಎಲ್ಲ ಕಲಾವಿದರು ಸಿನಿ ತಂಡದವರಾಗಿರೋದ್ರಿಂದ ಮುಂದೆ ಇವ್ರನ್ನೆಲ್ಲ ಪರಿಚಯ ಮಾಡ್ತಾ ಹೋಗ್ತೀನಿ. ಸರ್, ಇಲ್ಲಿ ಕಿಟ್ಟಿ ಅವರೇ, ಸೊ ಅಲ್ಲಿ ಯಾರಿದ್ದಾರೆ ಅವ್ರನ್ನೆಲ್ಲ ಕೂರಿಸ್ಬಿಡಿ. ಓಕೆ, ಕೋರ ಇದೊಂದು ಹೋರಾಟದ ಕಥೆ ಅಂತ ಹೇಳಬಹುದು. ನಮ್ಮಲ್ಲಿ ಯಾವತ್ತೂ ಕೂಡ ಈ ರಾಕ್ಷಸರು ಹಾಗೂ ಮುಗ್ಧ ಜನರ ನಡುವೆ ಒಂದು ಹೋರಾಟ ನಡೀತಲೇ ಇರುತ್ತೆ. ಹಾಗೆ ನಮ್ಮ ಸಿನಿಮಾದ ತಮಿಳ್ ರೈಟ್ಸ್ ಪಡೆದಿರುವಂತಹ ಶಾನ್ ಸರ್ ಕೂಡ ಇದ್ದಾರೆ, ಜಾಗ್ವಾರ್ ಸ್ಟುಡಿಯೋಸ್ನ ಸಂಸ್ಥಾಪಕರು. Sir, heartly welcome Mister Shan sir, ಪ್ರೀತಿಯ ಸ್ವಾಗತ. ಕೋರ ಬಗ್ಗೆ ಮಾತನಾಡ್ತಿದ್ದೆ. ಇದೊಂದು ಹಳ್ಳಿಯಲ್ಲಿ ನಡೆಯುವಂತಹ ಕಥೆ, ಬಹಳ ಸೊಗಸಾದ ಮೇಕಿಂಗ್. ನೀವು ಈಗಾಗಲೇ ಚಿತ್ರದ ಟೀಸರ್ ನೋಡಿರ್ತೀರಿ, ಎರಡು ಹಾಡುಗಳನ್ನು ನೋಡಿರ್ತೀರಿ. ರಾಕ್ಷಸರು ಹಾಗೂ ಮುಗ್ಧ ಜನರ ನಡುವೆ ನಡೆಯುವಂತಹ ಒಂದು ಹೋರಾಟದ ಕತೆ. ನಮ್ಮಲ್ಲಿ ಯಾವಾಗ್ಲೂ ಉಳ್ಳವರು ಇಲ್ಲದವರ ನಡುವೆ ಒಂದು ಯಾವಾಗ್ಲೂ ಸಮರ ಇದ್ದೇ ಇರುತ್ತೆ. ಸೊ ಇದ್ದವರು ಸ್ವಲ್ಪ ತಿಳಿದುಕೊಂಡಿರೋರು ಬಡವರನ್ನ ಶೋಷಣೆ ಮಾಡುವಂತಹ ಕಥೆಯ ಎಳೆಯನ್ನ ಇಟ್ಕೊಂಡು ಈ ಕೋರ ಸಿನಿಮಾನ ತಯಾರು ಮಾಡಲಾಗಿದೆ. ಬಹಳ ವಿಶೇಷವಾಗಿ ಒರಟ ಶ್ರೀ ಅವರು ಈ ಚಿತ್ರದ ನಿರ್ದೇಶಕರು. ಒಂದು ಒಳ್ಳೆ ಕಥೆಯನ್ನ ಇಟ್ಕೊಂಡು ತೆರೆ ಮೇಲೆ ಬಂದಿದ್ದಾರೆ. ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು, ನಿರ್ಮಾಪಕರು ಪಿ ಮೂರ್ತಿ ಅವರು ಬಹಳ ಪ್ಯಾಷನೇಟ್ ಆಗಿ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಕೋರ ಅಂದಾಗ ನಾಯಕ ನಟನಾಗಿ ಸುನಾಮಿ ಕಿಟ್ಟಿ ಇದ್ದಾರೆ, ನಾಯಕಿಯಾಗಿ ಚರಿಷ್ಮಾ ಇದ್ದಾರೆ, ಕಠೋರನಾಗಿ ಪಿ ಮೂರ್ತಿ ಅವರು ನಮ್ಮ ನಿರ್ಮಾಪಕರು ಕಾಣಿಸ್ಕೊಳ್ತಾರೆ. ಇನ್ನು ಉಳಿದಂತೆ ಚಿತ್ರ ಬಹಳ ಅದ್ಭುತವಾಗಿ ಮೂಡಿ ಬರೋದಕ್ಕೆ ಇದರ ಮೇಕಿಂಗ್ ಎಷ್ಟು ಕಾರಣನೋ ಅಷ್ಟೇ ಕಾರಣ ಇದರ ಕಲಾವಿದರ ಬಳಗ. ಸೌಜನ್ಯ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರ ಪಾರ್ಟ್ನರ್ ಆಗಿ ನಮ್ಮ ಮುನಿ ಜನಪದ ಸರ್ ಇದ್ದಾರೆ. ಸೊ ಸರ್, ಪ್ರೀತಿ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೇನೆ ಮನ್ಮೋಹನ್ ಸರ್ ಇದ್ದಾರೆ, ನಮ್ಮ ಲಯಾ ಕೋಕಿಲಾ ಸರ್ ಇದ್ದಾರೆ.
ಇದರಲ್ಲಿ ಒಬ್ಬ ತಾತನ ಪಾತ್ರಧಾರಿಯಾಗಿ MK ಮಠ ಸರ್ ಒಂದು ಪ್ರಬುದ್ಧ ಪಾತ್ರವನ್ನು ನಿಭಾಯಿಸಿದ್ದಾರೆ. ಮಠ ಸರ್, ತಮಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೋರ್ತಿದ್ದೇನೆ. ಜೊತೆಗೆ ಯತಿರಾಜ್ ಅವರಿದ್ದಾರೆ, ನೀನಾಸಂ ಅಶ್ವಥ್ ಅವರಿದ್ದಾರೆ. ಸೊ ಸಾಕಷ್ಟು ಕಲಾವಿದರ ಬಳಗವೇ ಇದೆ. ಬಹಳ ಮುಖ್ಯವಾಗಿ ಚಿತ್ರ ಈಗಾಗಲೇ ಸದ್ದು ಮಾಡಿರೋದು ಇದರ ಮ್ಯೂಸಿಕ್ ಮುಖೇನ. ಹಾಗಾಗಿ BR Hemant Kumar ಚಿತ್ರದ ಸಂಗೀತ ನಿರ್ದೇಶಕರು, ಚಿತ್ರದ ಸಂಕಲನಕಾರರಾಗಿ K Girish Kumar ಅವರಿರ್ತಾರೆ. ಜೊತೆಗೆ ನಮ್ಮ ಸಿನಿಮಾ ಬಹಳ ಅದ್ಭುತವಾಗಿ ಕಾಡಿನ ಮಧ್ಯೆ, ಜೊತೆಗೆ ಒಪ್ಪಿಕೊಂಡಳು ಸಾಂಗ್ ನೀವು ನೋಡಿದ್ರೆ ನಾವು ರಬಕವಿ ಬನಹಟ್ಟಿಯಲ್ಲಿ ಲಾಂಚ್ ಮಾಡಿರೋದು. ಇದನ್ನ ನೀಲಕುರಂಜಿ ಮಧ್ಯೆ ತೆಗಿಲಾಗಿದೆ. ನೀಲಕುರಂಜಿ 12 ವರ್ಷಗಳ ಒಮ್ಮೆ ಬರುತ್ತೆ. ಸೊ ಅದು ಒಂದು ಅದ್ಭುತವಾದ ಕ್ಷಣ ಸೆರೆ ಹಿಡಿಲಾಗಿದೆ. ಸೊ ಮೊದಲನೇದಾಗಿ ನಾವು ಆ ಹಾಡನ್ನು ನೋಡ್ಕೊಂಬರೋಣ, ಒಪ್ಪಿಕೊಂಡಳು. ಅದಾದ ನಂತರ ಟ್ರೈಲರ್ ಲಾಂಚ್ ಆಗುತ್ತೆ, ಸಿನಿಮಾ ತಂಡದವ್ರು ಮಾತನಾಡ್ತಾರೆ. ಸೊ ಒಪ್ಪಿಕೊಂಡಳು ಸಾಂಗ್ ಬರ್ಲಿ ಪ್ಲೀಸ್, ದಯಮಾಡಿ.
ಎಂಬತಕ್ಕಂಥದ್ದನ್ನು ಸಾಬೀತುಪಡಿಸೋದಿಕ್ಕೆ 2025ರ ಪ್ರಾರಂಭದಲ್ಲಿ ಈ ಚಿತ್ರ ಇದು ವಿಶೇಷವಾಗಿರ್ತಕ್ಕಂಥ ಸ್ವಾಗತವನ್ನು ತೆಗೆದುಕೊಳ್ತಾ ಇರ್ತಕ್ಕಂತಹದ್ದು ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ. ಆಗಲೇ ವೇದಿಕೆ ಮೇಲಿದ್ದಾಗ ಮುಂದೆ ನೋಡಿ ಒಂದು ಫೋಟೋ ತೆಗಿಬೇಕು ಅಂದಾಗ ಯಾವ ಕಡೆ ನೋಡಬೇಕು ಎಂಬತಕ್ಕಂಥದ್ದು ಅರಿವಾಗದಂಥ ರೀತಿಯಲ್ಲಿ ಆಯಿತು. ಅಂದರೆ ಇಷ್ಟು ಜನ ಕಲಾವಿದರ ಮಧ್ಯದಲ್ಲಿ ಇಷ್ಟು ಕ್ಯಾಮ್ರಾಗಳು, ಇಷ್ಟು ಕ್ಯಾಮ್ರಾಗಳ ಮಧ್ಯದಲ್ಲಿ ಇಷ್ಟು ಮೊಬೈಲ್ಗಳು, ಜೊತೆಗೆ ಎಲ್ಲರಲ್ಲಿರ್ತಕ್ಕಂಥ ಆ ಕಾತುರತೆ, ಕೋರಾ ಎಂಬತಕ್ಕಂತಹ ಆ ಒಂದು ಚಿತ್ರದಲ್ಲಿ ಏನು ಅಡಗಿದೆ ಎಂಬತಕ್ಕಂಥ ಸ್ವಾರಸ್ಯಕರವಾದಂಥ ವಿಚಾರವನ್ನು ಎಲ್ಲರೂ ಕಾತುರತೆಯಿಂದ ಕಾಯ್ತಿದ್ದಾರೆ. ಅದಕ್ಕಾಗಿ ನಾನು ಸಹಿತ ಕಾತುರತೆಯಿಂದ ಕಾಯ್ತಾ ಇದ್ದೇನೆ. ಇದರಲ್ಲಿ ಅದ್ಭುತವಾದಂತಹ ರಹಸ್ಯಗಳು ಅಡಗಿದೆ. ಚಿತ್ರ ಪರದೆ ಮೇಲೆ ನೋಡುವಷ್ಟು ಕಾಲ, ಪ್ರತಿಯೊಬ್ಬ ಕಲಾವಿದರನ್ನು ನೋಡುವಂಥ ಕಾಲ, ಬರೀ ಹಣ ಕೊಟ್ಟು ಕೂತ್ಕೊಳ್ಳೋದು ಮಾತ್ರ ಅಲ್ಲ, ಅದರಿಂದ ಕಲಿತು ಹೋಗುವಂಥದ್ದಿದೆ. ಅಂತಹ ಅದ್ಭುತವಾದಂತಹ ವಿಷಯಗಳನ್ನು ಇಟ್ಕೊಂಡು ತಂದಿರತಕ್ಕಂಥ ಕೋರಾ ಎಂಬತಕ್ಕಂಥ ಈ ಚಿತ್ರ ರಾಜ್ಯದಾದ್ಯಂತ, ರಾಜ್ಯವಲ್ದಿರ ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಲ್ಲೂ ಒಳ್ಳೆ ಹೆಸರು ಮಾಡಲಿ, ಕನ್ನಡಿಗರಿಗೆ ಎಲ್ಲೋದ್ರೂ ಒಂದು ಒಳ್ಳೆ ವಿಶೇಷವಾದ ಸ್ಥಾನಮಾನ ಸಿಗಲಿ. ಹಾಗೆ ನೊಂದು ಬೆಂದು ತನ್ನ ಬಾಲ್ಯದಿಂದ ಶ್ರಮಪಟ್ಟು ಬಂದಿರತಕ್ಕಂತಹ ಇಂತಹ ಒಂದು ಅದ್ಭುತವಾದಂಥ ಚಿತ್ರಕ್ಕೆ ನಮ್ಮ ನಿಮ್ಮೆಲ್ಲರ ಸಹಕಾರ ಸಿಗುವಂಥದ್ದಾಗಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಒಳ್ಳೆಯದಾಗಲಿ, ಶುಭವಾಗಲಿ.
ಧನ್ಯವಾದಗಳು ಗುರುಜಿ. ಒಂದ್ ನಿಮಿಷ ಗುರುಜಿ, ಅದಕ್ಕೆ ಸಾಥ್ ನೀಡೋಕ್ಕಿಂತ ಮುಂಚಿತವಾಗಿ ನಾನು ಸಿದ್ದರಾಜು ಸ್ವಾಮೀಜಿಯವ್ರನ್ನ ಒಂದ್ ನಿಮಿಷ ಮಾತನಾಡ್ಸಿದ ಮೇಲೆ ಸಾಥ್ ನೀಡೋಣ ಪ್ಲೀಸ್.
ಓಂ ಗುರುಭ್ಯೋ ನಮಃ. ವಿಷ್ಣುಪತ್ನಿಂ ಸಮೋಪೇತಂ ಸ್ವರ್ಣವರ್ಣಮಕೇತಳೆ ಅನೇಕ ರತ್ನ ಸಂಭೂತೆ ಭೂಮಿದೇವಿ ನಮಸ್ತೆ ಪ್ರತ್ಯುದ್ಧಯಂ ಧೃತಾ ಲೋಕಿನಾದೃಷ್ಟಂ ತಂಚದಾರೆಯ ಗತಿತಂ ಮಾಂ ದೇವಿ ಪವಿತ್ರ ಕುರು ಶಾಸನಂ. ಶುಭವಾದ ಈ ಸುಸಂದರ್ಭದಲ್ಲಿ ಕೋರಾ ಎಂಬತಕ್ಕಂತಹ ಈ ಚಿತ್ರಕಥೆಯ ಒಂದು ಅನಾವರಣಗೊಳ್ಳತಕ್ಕಂಥದ್ದು ನಮ್ಮೆಲ್ಲರ ಈ ಶುಭವಾದ ಸುಸಂದರ್ಭದಲ್ಲಿ ಆ ಕನ್ನಡ ನಾಡು, ಕನ್ನಡ ನುಡಿ, ಕನ್ನಡ ಜಲ, ಕಲೆ ಇಲ್ಲದ ಮಾನವನಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಎಂಬತಕ್ಕಂತಹ ನಾಡ ಗಾದೆಗನುಗುಣವಾಗಿ ಕನ್ನಡದ ಅಭಿಮಾನಿಗಳು, ಈ ಕನ್ನಡದ ಚಿತ್ರದ ಎಲ್ಲರೂ ಕೂಡ kannada ಅನ್ನುವಂತಹ ವ್ಯಾಖ್ಯಾನಗಳು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಚಿನ್ಮಯವಾಗಿ ಬೆಳಗಲಿ ಅಂತ ನಾವು ನೀವೆಲ್ಲರೂ ಮುಂಬದಿಯಲ್ಲಿ ಕೊಡುತ್ತಿರ್ತಕ್ಕಂಥ ಎಲ್ಲ ಕಲಾಬಂಧುಗಳು, ಮಾಧ್ಯಮ ಬಂಧುಗಳೆಲ್ಲರೂ ಕೂಡ ಹಾರೈಸುತ್ತಾ ಕನ್ನಡದ ನುಡಿ, ಕನ್ನಡದ ಚಿತ್ರರಂಗವು ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಅತ್ಯುನ್ನತವಾಗಿರ್ತಕ್ಕಂತಹ ಚಿನ್ಮಯವಾಗಲಿ ಅಂತ ಬೆಳಗಲಿ. ಕೋರ ಎಂಬತಕ್ಕಂತಹ ಚಿತ್ರದ ಅನಾವರಣವು ಪ್ರಬುದ್ಧಶೀಲವಾಗಿ ಬೆಳಗಲಿ ಅಂತ ಆ ಪ್ರಕೃತಿಯನ್ನು ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಗುರುಗಳೇ. ಕಾರ್ಯಕ್ರಮಕ್ಕೆ ನಿರ್ಮಾಪಕರು ಶ್ರೀಯುತ ಸಂಜಯ್ ಗೌಡರು ಆಗಮಿಸಿದ್ದಾರೆ. ನಲ್ಮೆಯ ಸ್ವಾಗತ ಕೋರ್ತಿದ್ದೇನೆ. ಗುರುಜಿ, ನಾನು ಚಂದ್ರು ಸರ್ನ ಒಂದ್ ನಿಮಿಷ ಮಾತನಾಡ್ಸೋದಕ್ಕೆ ಇಚ್ಛೆ ಪಡ್ತೇನೆ.
ಬನ್ನಿ ಮೂರ್ತಿ ಸರ್, ಬನ್ನಿ ಮೂರ್ತಿ ಸರ್. ಎಲ್ಲರಿಗೂ ನಮಸ್ಕಾರ. ಇವತ್ತು ಕೋರ ಚಿತ್ರದ ಟ್ರೈಲರ್ ಲಾಂಚ್. ಮೂರ್ತಿ ಸರ್ ಮೊನ್ನೆ ಬಂದು, ಇಲ್ಲ ನೀವು ಲಾಂಚ್ ಮಾಡಿಕೊಡ್ಬೇಕು ಚಂದ್ರು, ಆನಂದ್ ಗುರೂಜಿಯವರು, ನಮ್ಮ ಸ್ನೇಹಿತರಾದ ಚೇತನ್ ಅವರು, ಇಡೀ ಒಂದು ಇಂಡಸ್ಟ್ರಿ ಎಲ್ಲ ಹಿರಿಯರು ಇರ್ತಾರೆ ಅಂತಂದರು. ಸರ್, ನಾವು ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ, ಯಾಕೆಂದರೆ ಎಷ್ಟೋ ಜನರ ಜೊತೆ ನೀವಿದ್ದೀರಾ, ಎಷ್ಟೋ ಜನರಿಗೆ ನೀವು ಸಹಾಯ ಮಾಡಿದ್ದೀರಾ, ಒಂದು ಹೋರಾಟದ ಮುಖಾಂತರ ಬಂದಂಥವ್ರು. ನೀವು ಚಿತ್ರರಂಗಕ್ಕೆ ಬಂದಾಗ ನಾವು ನಿಮ್ಮ ಜೊತೆ ಇರಬೇಕು. ನಾನೇನು ಮಾಡಬೇಕು ಅಂತ ಕೇಳಿದೆ. ಏನು ಮೂರ್ತಿ ಸರ್, ನನ್ನ ಕಡೆಯಿಂದ ಏನು ಮಾಡ್ಬೇಕು ನಿಮಗೆ ಅಂತ ಕೇಳಿದೆ. ಯಾಕೆಂತಂದರೆ ಯಾವತ್ತೂ ನಿರ್ಮಾಪಕ ಅಣ್ಣವ್ರು ಹೇಳಿದಾಗೆ ಅನ್ನದಾತ, ಅವರು ಫಸ್ಟ್ ಗೆಲ್ಲಬೇಕು ಯಾವಾಗಲೂ. ಇವತ್ತು ಕೋರ ಚಿತ್ರ ಇವತ್ತು ನಾವು ನೋಡ್ತೀವಿ ಒಂದು ಟೀಸರು, ಟ್ರೈಲರು, ಬಟ್ ಅದ್ರ ಹಿಂದೆ ವರ್ಷಾನುಗಟ್ಟಲೆ ಒಂದು ಇಡೀ ಟೀಮ್ದು ಎಫರ್ಟ್ ಇರುತ್ತೆ. ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡಿರೋದ್ರಿಂದ, ಡೈರೆಕ್ಟ್ ಮಾಡಿರೋದ್ರಿಂದ ನಮಗೆ ಅದ್ರ ಗೊತ್ತಿದೆ ಅದ್ರ ಪೇಯ್ನ್ ಏನು ಅಂತ. ಮಾತಾಡೋರಿಗಿಂತ ಕೆಲಸ ಮಾಡೋರ ಪೇಯ್ನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಈ ಥರ ಯಾರೇ ಬರಲಿ ನಾನು ಫಸ್ಟು ನಿಂತ್ಕೊಳ್ತೀನಿ, ಸರ್ ನಾನೇನು ಮಾಡ್ಬೇಕು ಹೇಳಿ ಅಂತ. ಸೊ ಮೂರ್ತಿ ಸರ್, ನಿಮಗೆ ಒಳ್ಳೇದಾಗುತ್ತೆ. ನಾನೊಂದಷ್ಟು ಶೋರೀಲ್ ತೋರಿಸಿದ್ರು, ಭಾಳ ಸುನಾಮಿ ಕಿಟ್ಟಿ ಅವರು ಎಫರ್ಟು. ದುನಿಯಾ ಸಿನಿಮಾ ಬಂದಾಗ ವಿಜಯ್ ಅವ್ರದ್ದು ಒಂದು ಶೋರೀಲ್ ನೋಡಿದ್ದೆ, ಇನ್ನೂ ರಿಲೀಸ್ ಆಗೋಕ್ಕೆ ಮುಂಚೆ ಅವ್ರು ನನ್ನ ಸ್ನೇಹಿತರು. ಅದೇ ಥರ ವಿಜುವಲ್ಸ್ ನೋಡಿದಾಗ ಇದೇನೋ ಆಗುತ್ತೆ ಅಂತ ಅನಿಸಿದ್ದು ನನಗೆ, ಆವಾಗ ಹೇಳಿದ್ದೆ ವಿಜಯ್ ಸರ್ದು. ಈಗ ಮೂರ್ತಿ ಸರ್ ತೋರಿಸಿದಾಗ ವಿಜುವಲ್ಸ್ ಎಲ್ಲ ನೋಡ್ತಿದ್ರೆ ರಿಯಲ್ ಸ್ಟಂಟ್ಸು ಅದೆಲ್ಲ ಅವ್ರ ಎಫರ್ಟು ಎಲ್ಲ ನೋಡಿದಾಗ ಮತ್ತೊಬ್ಬ ಕಿಟ್ಟಿಯವರು ವಿಜಯ್ ಅವ್ರ ಥರ ಒಬ್ಬ ಆ್ಯಕ್ಷನ್ ಹೀರೋ ಆಗಿ ಬರ್ತಾರೆ, kannada ಚಿತ್ರರಂಗದ ಅಸೆಟ್ ಆಗ್ತಾರೆ. ನಮ್ಮ ಮೂರ್ತಿ ಸರ್ಗೆ ಇದೊಂದು ದೊಡ್ಡ ಹಿಟ್ ಆದರೆ ಇನ್ನೂ ಹತ್ತಾರು ಚಿತ್ರಗಳನ್ನ ಮಾಡ್ತಾರೆ. ಸೊ ಹತ್ತಾರು ಕಲಾವಿದರು ಬೆಳೀತಾರೆ, ಟೆಕ್ನಿಷಿಯನ್ಸ್ ಬೆಳೀತಾರೆ. ಹಾಗಾಗಿ ಹೊಸಬರಿಗೆ ಯಾವತ್ತೂ ನಾನೊಬ್ಬನೇ ಅಲ್ಲ, ಎಲ್ಲರೂ ಪ್ರೇರೇಪಿಸೋಣ, ಒಳ್ಳೇದಾಗಲಿ. Murthy sir, all the best. ನಾನು ನೋಡಿರೋ ಶೋರೀಲಲ್ಲಿ ನೀವು ಭರವಸೆ ಮೂಡಿಸಿದ್ದೀರಾ. ಕಿಟ್ಟಿಯವರು ನಾಯಕ ನಟರಾಗಿ ನಿಲ್ಲೋದು ಗ್ಯಾರಂಟಿ ಅಂತ ಅನಿಸಿದೆ. ನೀವು ಉಳಿಬೇಕು ನನಗೆ ಮೈನು. ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದೀರಾ, ಒಳ್ಳೇದಾಗಲಿ ಎಲ್ಲರಿಗೂ, ಆಲ್ the best. Guruji, ನಮ್ಮ ಆನಂದ್ ಗುರೂಜಿಯವರು ನನಗೆ ಇವತ್ತೆಲ್ಲ ಸುಮಾರು ಹತ್ತಾರು ವರ್ಷಗಳಿಂದ ನಮ್ಮ ಗುರೂಜಿಯವರು ನನಗೆ ಅವರ ಆಶೀರ್ವಾದ ಸದಾ ಇದೆ. ಮೊನ್ನೆನೂ ಕೂಡ ಒಂದು ವರ್ಷದ ಹಿಂದೆ ನನಗೆ ವರಹ ಸಾಲಿಗ್ರಾಮ ಬಂದಾಗ ಫಸ್ಟು ಜನರು ಎಲ್ಲಿದೆಯಪ್ಪ ಆಶೀರ್ವಾದ ತೊಗೊಂಡೋಗು, ನಿನ್ನ ಮೇಲೆ ತುಂಬ ದೃಷ್ಟಿ ಇದೆ ಬಾಪ ಅಂತ ಹೇಳಿ ಕರೆದು ನನ್ನ ಕರೆಸಿ ಪೂಜೆ ಎಲ್ಲ ಮಾಡ್ತಿರ್ತಾರೆ. ಈ ಥರ ಹಿರಿಯರು ಗುರುಗಳು ಆಶೀರ್ವಾದ ಇರೋದ್ರಿಂದ ಚಂದ್ರು ನಿಮ್ಮ ಮುಂದೆ ಇದ್ದೀನಿ. ಸೊ ಒಟ್ಟಾರೆಯಾಗಿ ಕೋರಾ ಚಿತ್ರ ಒಳ್ಳೇದಾಗಬೇಕು, ಗೆಲ್ಲಬೇಕು. ನಾನು ಕಾತರದಿಂದ ಕಾಯ್ತಾ ಇದ್ದೀನಿ ಟೀಸರ್ ನೋಡೋದಕ್ಕೆ, ನೀವು ಕಾಯ್ತಾ ಇದ್ದೀರಾ. ಆದಷ್ಟು ಬೇಗ trailer. All the best Murthy sir, Kora team.
Chandru sir, thank you so much. ನಿರ್ಮಾಪಕರು ಈಗ ಅವ್ರ ಸ್ಟುಡಿಯೋ ಸ್ಟಾರ್ಟ್ ಆಗಿರೋದ್ರಿಂದ ನಿರ್ಮಾಪಕರ ಕಷ್ಟಗಳು ಇನ್ನೂ ಹೆಚ್ಚಾಗಿ ಗೊತ್ತಾಗ್ತಾ ಇದೆ. Thank you so much sir. Chetan sir, ತಮ್ಮ ವಿಶಸ್ನ ನಾವು ಈ ಸಂದರ್ಭದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ ಸರ್, ದಯಮಾಡಿ ಪ್ಲೀಸ್.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ವೇದಿಕೆ ಮೇಲಿರೋ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಸುನಾಮಿ ಕಿಟ್ಟಿಯವರು ಒಂದು 14 ವರ್ಷದ ಗೆಳೆಯ. ನಾನು ಡೈರೆಕ್ಟರ್ ಆಗೋ ಮುಂಚೆಯಿಂದ ನನ್ನ ಸ್ನೇಹಿತ. ಭಾಳ ಅವ್ರ ಗ್ರೋತ್ ನೋಡ್ಕೊಂಡ್ ಬರ್ತಾ ಇದೀನಿ. ಬಹಳ ಶ್ರಮಜೀವಿ, ಬಹಳ ಕಷ್ಟಪಟ್ಟು ಸ್ಟಂಟ್ಸ್ ಎಲ್ಲ ಕಲಿತು ಭಾಳ ಕಷ್ಟಪಟ್ಟು ಒಬ್ಬ ಹೀರೋ ಆಗಬೇಕು ಅಂತ ಭಾಳಷ್ಟು ವರ್ಷಗಳಿಂದ ಅನ್ಕೊಂತಾ ಇದ್ರು. ಈ ಒಂದು ಬ್ಯೂಟಿಫುಲ್ ಪ್ಲಾಟ್ಫಾರ್ಮ್ ಸಿಕ್ಕಿದೆ. ಒರಟ ಶ್ರೀ ಸರ್ ಸಖತ್ತಾಗಿ ತೋರಿಸಿದ್ದೀರಾ ಗೆಳೆಯನ. ಯಾಕಂತಂದ್ರೆ ಚಂದ್ರಣ್ಣ ಹೇಳ್ದಂಗೆನೆ ನಾನು ಟೀಸರ್ ನೋಡಿದೆ ಆ್ಯಂಡ್ ಶೋರಿಲು ಬಿಫೋರೇ ನೋಡಿದ್ದೆ. ಭಾಳ ಕಷ್ಟ ಅಂದರೆ ಮೊದಲನೇ ಸಿನಿಮಾ ಅಷ್ಟು ಕಮರ್ಷಿಯಲ್ ಆಗಿ ಬರೋ ಅಂಥದ್ದು ಅಥವಾ ಅಷ್ಟು ಕಮರ್ಷಿಯಲ್ ಸ್ಪೇಸ್ ಸಿಗೋ ಅಂಥದ್ದು ಒಬ್ಬರು ನಾಯಕ ನಟರಿಗೆ ಅದು ಒಂದು ಅದೃಷ್ಟ ಅಂತಲೇ ಅನ್ಬೋದು. ಆ ಥರದ್ದೊಂದು ಅವಕಾಶ ಸಿಕ್ಕಿದೆ ಆ್ಯಂಡ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಶೋರೆಲ್ಲ ನೋಡಿದಾಗ, ಒಂದಿಷ್ಟು ವಿಜುವಲ್ಸ್ ನೋಡಿದಾಗ. ಆ್ಯಂಡ್ ನಿರ್ಮಾಪಕರು ಹೀರೋ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ, ನಿರ್ಮಾಪಕರು ಅಷ್ಟು ಸಖತ್ತಾಗಿ ಕಾಣಿಸ್ತಾರೆ. ಯಾಕಂದರೆ ಬಜೆಟ್ ಕಾಣಿಸುತ್ತೆ, ಕ್ಯಾನ್ವಾಸ್ ಕಾಣಿಸುತ್ತೆ, ಅಷ್ಟು ಜನ ತಂತ್ರಜ್ಞರ ಕೆಲಸ ಕಾಣಿಸುತ್ತೆ ಆ್ಯಂಡ್ ಅಷ್ಟು ಜನ ಕಲಾವಿದರುಗಳು ಕಾಣಿಸ್ತಾರೆ. ಯಾಕಂತಂದ್ರೆ ಒಂದು ಕತೆ ಬರ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಅದ್ರಲ್ಲಿ ಪಾತ್ರಗಳನ್ನ ಎಷ್ಟು ಪಾತ್ರಗಳಿರುತ್ತೆ, ಅವ್ರಿಗೆಲ್ಲ ನ್ಯಾಯ ಕೊಡ್ತೀವ, ಆ ಒಂದು ಪ್ರೆಸೆನ್ಸ್ ನೀಟಾಗಿರುತ್ತಾ, ಆ ಒಂದು ಕಾಸ್ಟ್ಯೂಮ್ ಇರ್ಬೋದು ಆ್ಯಂಡ್ ಆ ಒಂದು ಸೆಟ್ ಆರ್ಟ್ ವರ್ಕ್ ಇರ್ಬೋದು, ಒಂದು ಆ್ಯಕ್ಷನ್ ಸೀಕ್ವೆನ್ಸಲ್ಲಿ ಹಾಕಿರೋಂಥ ಸೆಟ್ಟೇ ತುಂಬ ಹ್ಯೂಜ್ ಅಂತ ಅನ್ಸುತ್ತೆ. ಸೊ ಆ ಥರ ತುಂಬ rich production house, production value ಕಾಣಿಸುತ್ತೆ ಒಂದು ಟೀಸರ್ ನೋಡಿದಾಗ್ಲೇ. ಈಗ ಟ್ರೈಲರ್ ಲಾಂಚ್ ಆಗ್ತಾ ಇದೆ, ನಾನು ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಈ ಒಂದು ಸಿನಿಮಾ ಕೆಲಸ ಮಾಡಿರೋ ಎಲ್ಲ ಕಲಾವಿದರುಗಳಿಗೆ, ಎಲ್ಲ ತಂತ್ರಜ್ಞರಿಗೆ ಎಲ್ರಿಗೂ ಶುಭವಾಗಲಿ. ಆ್ಯಂಡ್ ಮ್ಯೂಸಿಕ್ ಸಾಂಗ್ ಕೂಡ ಅದ್ಭುತವಾಗಿದೆ, ಹೇಮಂತ್ ಕುಮಾರ್ ಅವರ ಒಂದು ಮ್ಯೂಸಿಕ್ಕು ಆ್ಯಂಡ್ ಛಾಯಾಗ್ರಹಣ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಂಟೈರ್ ಟೀಮ್ನ ಎಲ್ಲರೂ ಕೂಡ ಬ್ಲೆಸ್ ಮಾಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಧನ್ಯವಾದ, thank you.